ದೇವರ ಪರಿಶುದ್ಧವಾದಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಅನುಗ್ರಹಿಸಲ್ಪಟ್ಟಂತಹ ಒಳ್ಳೆಯ ಸಮಯಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತೊಂದು ಆವರ್ತಿ ನಿಮ್ಮ ಮಧ್ಯದಲ್ಲಿ ಬರಲಿಕ್ಕೆ ದೇವರು ಸಹಾಯ ಮಾಡಿದ್ದಾರೆ. ಈ ದಿನವೂ ಸಹ ಒಂದು ವಿಶೇಷವಾದಂಥ ಸಂಗತಿಯನ್ನ ನಾನು ನಿಮ್ಮ ಮಧ್ಯದಲ್ಲಿ ಮಾತನಾಡಲಿಕ್ಕೆ ಬಯಸುವಂತವನಾಗಿದ್ದೇನೆ. ದೇವರ ವಾಕ್ಯವನ್ನು ಧ್ಯಾನ ಮಾಡುವುದಕ್ಕಿಂತ ಮೊದಲು ಒಂದು ಚಿಕ್ಕದಾಗಿ ಪ್ರಾರ್ಥನೆ ಮಾಡೋಣ. ತದನಂತರ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಪರಿಶುದ್ಧನಾಗಿರುವಂಥ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಉಂಟಾಗಲಿ ಸ್ವಾಮಿ. ಈ ಒಂದು ಒಳ್ಳೆಯ ಸಮಯವನ್ನ ನಮಗೆ ಕೊಟ್ಟಿದ್ದೆ, ಅದಕ್ಕಾಗಿ ಸ್ತೋತ್ರ. ನಿನ್ನ ಮಕ್ಕಳು ದೇವರೇ, ಜೀವವುಳ್ಳಂಥ ನಿನ್ನ ಮಾತುಗಳನ್ನು ಕೇಳುವುದಕ್ಕಾಗಿ ಆಸಕ್ತಿಯಿಂದ ಎದುರು ನೋಡ್ತಿರುವಂಥ ಈ ಮಾತುಗಳು ಅವರೊಬ್ಬೊಬ್ಬರ ಜೀವಿತಗಳಲ್ಲಿ ದೊಡ್ಡ ಕಾರ್ಯಗಳನ್ನು ಮಾಡಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಈ ನಿನ್ನ ಮಾತುಗಳು ಕರ್ತನೆ ಒಬ್ಬೊಬ್ಬರ ಹೃದಯದಲ್ಲಿ ಕರ್ತನೆ ಫಲಭರಿತವಾದಂಥ ಮಾತುಗಳಾಗಿ ಮಾರ್ಪಡಲಿದ್ದೇವೆ. ನಿನ್ನ ಮಾತುಗಳಿಂದ ಒಬ್ಬೊಬ್ಬರನ್ನ ಧೈರ್ಯಪಡಿಸು, ಬಲಪಡಿಸು, ಆಶೀರ್ವದಿಸು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇವೆ ಜೀವವುಳ್ಳ ಪರಮ ತಂದೆಯೇ, ಆಮೆನ್. ಈ ದಿನ ನಾವು ಒಂದು ವಿಚಾರವನ್ನು ಧ್ಯಾನ ಮಾಡೋಣ. ಈ ದಿನ ದೇವರ ವಾಕ್ಯವನ್ನ ನಾನು ನಿಮ್ಮ ಮಧ್ಯದಲ್ಲಿ ಹಂಚಿಕೊಳ್ಳೋದಕ್ಕಿಂತ ಮೊದಲು ಒಂದು ವಿಚಾರವನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ. ನನ್ನ ದೇವರು ನಿಮ್ಮ ಜೀವಿತಗಳಲ್ಲಿ ಅದ್ಭುತಗಳನ್ನು ಮಾಡುವಂಥವನಾಗಿದ್ದಾನೆ. ಆತನಿಗೆ ಅಸಾಧ್ಯವಾದಂಥದ್ದು ಯಾವುದಿಲ್ಲ, ಆತನಿಗೆಲ್ಲವೂ ಸಾಧ್ಯ. ಅದರ ಆಧಾರದ ಮೇಲೆ ನಾನು ಇವತ್ತು ಒಂದು ವಚನವನ್ನ ಧ್ಯಾನಕ್ಕಾಗಿ ತೆಗೆದುಕೊಂಡು ಆ ವಿಚಾರವನ್ನ ನಾವೆಲ್ಲರೂ ಸುದೀರ್ಘವಾಗಿ ಧ್ಯಾನಿಸೋಣ. ಲೂಕನು ಬರೆದಂಥ ಸುವಾರ್ತೆ 5ನೇ ಅಧ್ಯಾಯ 1ರಿಂದ ಕೆಲವು ವಚನಗಳನ್ನು ಓದ್ತೇನೆ, ಬಹಳ ಶ್ರದ್ಧೆಯಿಂದ ಕೇಳಿಸ್ಕೊಳ್ಳ್ರಿ. ಒಂದಾನೊಂದು ದಿವಸ ಜನರು ಒತ್ತಾಗಿ ಬಂದು ಆತನ ಮೇಲೆ ಬಿದ್ದುಕೊಂಡು ದೇವರ ವಾಕ್ಯವನ್ನು ಕೇಳುತ್ತಿರಲು ಗೆನೆಜರೇತ್ ಕೆರೆಯ ಅಂಚಿನಲ್ಲಿ ನಿಂತಿದ್ದ ಆತನು ಆ ಕೆರೆಯ ದಡದಲ್ಲಿ ಎರಡು ದೋಣಿಗಳನ್ನು ಕಂಡನು. ಬೆಸ್ತರು ಅವುಗಳೊಳಗಿಂದ ಹೊರಗೆ ಬಂದು ತಮ್ಮ ಬಳೆಗಳನ್ನು ತೊಳೆಯುತ್ತಿದ್ದರು. ಆ ದೋಣಿಗಳಲ್ಲಿ ಸೀಮೋನನ ಒಂದು ದೋಣಿಯನ್ನು ಆತನು ಹತ್ತಿ ದಡದಿಂದ ಸ್ವಲ್ಪ ದೂರಕ್ಕೆ ನೂಕಬೇಕೆಂದು ಅವನನ್ನು ಕೇಳಿಕೊಂಡನು. ತರುವಾಯ ಆತನು ಕೂತುಕೊಂಡು ದೋಣಿಯೊಳಗಿಂದಲೇ ಆ ಜನರ ಗುಂಪಿಗೆ ಉಪದೇಶ ಮಾಡಿದನು. ಮಾತಾಡುವುದನ್ನು ಮುಗಿಸಿದ ಮೇಲೆ ಸೀಮೋನನಿಗೆ ಆಳವಾದ ಸ್ಥಳಕ್ಕೆ ದೋಣಿಯನ್ನು ನಡೆಸಿ ಮೀನಿನ ಬೇಟೆಗಾಗಿ ನಿಮ್ಮ ಬಲೆಗಳನ್ನು ಹಾಕಿರಿ ಎಂದು ಹೇಳಿದ. ಚೆನ್ನಾಗಿ ಗಮನಿಸ್ರಿ. ನಾನು ಅವಾಗಲೇ ನಿಮ್ಗೆ ಹೇಳಿದೆ, ನಮ್ಮ ದೇವರ ಅದ್ಭುತಗಳನ್ನು ಮಾಡುವಂಥ ದೇವರು ಎಂಬುದಾಗಿ, ಮಹತ್ ಕಾರ್ಯಗಳನ್ನು ಮಾಡುವಂಥ ದೇವರು ಎಂಬುದಾಗಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಿರುವಂಥ ಲೂಕನು ಬರೆದಂಥ ಸುವಾರ್ತೆ 5ನೇ ಅಧ್ಯಾಯದ ಕೆಲವು ವಚನಗಳನ್ನ ನಾವು ಓದಿದ್ವಲ್ಲ, ಸಾಮಾನ್ಯವಾಗಿ ಈ ವಚನಗಳನ್ನ ನೀವೆಲ್ಲರೂ ಚೆನ್ನಾಗಿ ತಿಳ್ಕೊಂಡಿರ್ತೀರ. ಆದರೆ ಇದರಲ್ಲಿ ಕೆಲವು ವಿಚಾರಗಳನ್ನ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯೇಸು ಸ್ವಾಮಿ ಸೀಮೋನ್ ಪೇತ್ರನ ಒಂದು ದೋಣಿಯನ್ನ ಉಪಯೋಗಿಸಿಕೊಂಡು ಬಂದಂತ ಜನರಿಗೆ ಉಪದೇಶವನ್ನ ಮಾಡ್ತಾರೆ. ಬಂದಂತ ಜನರಿಗೆ ದೇವರ ರಾಜ್ಯದ ಕುರಿತಾದಂಥ ಮಾತುಗಳನ್ನು ಮಾತನಾಡ್ತಾರೆ. ಎಲ್ಲ ಮುಗಿದ ನಂತರ ಪೇತ್ರನಿಗೆ ಸ್ವಾಮಿ ಹೇಳ್ತಾ ಇದ್ದಾರೆ, ಆಳವಾದಂಥ ಸ್ಥಳಕ್ಕೆ ದೋಣಿಯನ್ನ ತೆಗೆದುಕೊಳ್ಬೇಕು, ಯಾಕೆಂತಂದ್ರೆ ಮೀನಿನ ಬೇಟೆ ಮಾಡ್ಬೇಕಾಗಿದೆ. ಈ ಮಾತನ್ನು ಹೇಳಿದಾಗ ಪೇತ್ರನ್ ಹೇಳ್ತಾ ಇದ್ದಾನೆ, ನೋಡ್ರಿ, ಅವನು ಹೇಳ್ತಿರೋದ ಮಾತು, ಅದಕ್ಕೆ ಸಿಮೋನನು, ಗುರುವೇ, ನಾವು ರಾತ್ರಿಯೆಲ್ಲ ಪ್ರಯಾಸ ಪಟ್ಟರು ಏನು ಸಿಕ್ಕಲಿಲ್ಲ. ಪೇತ್ರನ್ ಹೇಳ್ತಾ ಇದ್ದಾನೆ, ಸ್ವಾಮಿ, ನಾವು ರಾತ್ರಿಯೆಲ್ಲ ಪ್ರಯಾಸ ಪಟ್ಟಿದ್ದೇವೆ, ರಾತ್ರಿಯೆಲ್ಲ ಪ್ರಯಾಸ ಪಟ್ಟಿದ್ದೇವೆ, ಒಂದು ಮೀನು ನಮಗೆ ಸಿಕ್ಕಲಿಲ್ಲ. ನೀವೇ ಯೋಚನೆ ಮಾಡಿ, ರಾತ್ರಿಯೆಲ್ಲ ಪ್ರಯಾಸ ಪಟ್ಟರು ಒಂದು ಮೀನು ಸಿಗ್ಲಿಲ್ಲ ಅಂತಂದ್ರೆ ಅವ್ರು ಎಷ್ಟು ಸೋತ್ ಹೋಗಿರ್ಬೋದು ನೀವೊಂದು ಸಲ ಆಲೋಚನೆ ಮಾಡಿ. ಮೀನ್ ಹಿಡಿಯಕ್ ಹೋದವರಿಗೆ ಕನಿಷ್ಠ ಪಕ್ಷ ಒಂದ್ 2-3 ಮೀನಾರು ಸಿಗಲ್ವ? ಅಂಥದ್ರಲ್ಲಿ ಇವ್ರಿಗೆ ಒಂದು ಮೀನು ಸಿಕ್ಕಿಲ್ಲ ಅಂತ ಅಲ್ಲಿಗೆ ಅರ್ಥ ಮಾಡ್ಕೊಂಡ್ರೆ ಇನ್ನು ಯಾವ ಮಟ್ಟಿಗೆ ಇವರು ಸೋತೋದಂತ ಅವಸ್ಥೆಯಲ್ಲಿ ಇರ್ತಾರೆ. ಆ ಸಂದರ್ಭದಲ್ಲಿ ಬಂದು ದೇವರು ಹೇಳ್ತಾ ಇರೋದು, ನೀವು ಆಳವಾದಂತ ಸ್ಥಳಕ್ಕೆ ದೋಣಿಗಳನ್ನ ತೆಗೆದುಕೊಳ್ಳ್ರಿ ಮೀನಿನ ಬೇಟೆಗಾಗಿ ಎಂಬುದಾಗಿ. ಆಗ ಅಲ್ಲಿರುವಂತ ಶಿಷ್ಯರುಗಳು ಮಾತನಾಡ್ಕೊಂಡಿರ್ಬೋದು, ಸಾಮಾನ್ಯವಾಗಿ ಮೀನಿನ ಬೇಟೆ ರಾತ್ರಿ ವೇಳೆಯಲ್ಲಿ ನಡೆಯುತ್ತೆ. ಯೇಸು ಸ್ವಾಮಿ ಹೇಳ್ತಿರೋದು ಹಗಲಿನ ವೇಳೆಯಲ್ಲಿ. ಸಾಮಾನ್ಯವಾಗಿ ಮೀನಿನ ಬೇಟೆ ನಡೆಯುವಂಥದ್ದು ಜಾಸ್ತಿ ರಾತ್ರಿಯಲ್ಲಿ. ಅದಕ್ಕೆ ಅವರು ಪೇತ್ರ ಹೇಳಿದ್ದು, ನಾವು ರಾತ್ರಿಯೆಲ್ಲ ಪ್ರಯಾಸ ಪಟ್ಟಿದ್ದೀವಿ, ಒಂದು ಮೀನು ಸಿಗಲಿಲ್ಲ. ಪೇತ್ರನು ಮತ್ತು ಆತನ ಜೊತೆಯಲ್ಲಿರೋರು ಸಾಮಾನ್ಯದವರಲ್ಲ. ಅವರು ಹುಟ್ಟಿದಾಗಿನಿಂದ ಸಮುದ್ರದೊಟ್ಟಿಗೆ ಅನುಭವದೊಟ್ಟಿಗೆ ಬೆಳೆದಂತವರು. ಅವರಿಗೆ ಬಲೆ ಯಾವ ರೀತಿ ಬೀಸ್ಬೇಕಂತ ಗೊತ್ತಿದೆ, ಮೀನಿನ ಬೇಟೆ ಯಾವ ರೀತಿ ಮಾಡ್ಬೇಕಂತ ಗೊತ್ತಿದೆ, ಯಾವ ಸಮಯದಲ್ಲಿ ಎಲ್ಲಿ ಮೀನುಗಳು ರಾಶಿ ರಾಶಿಯಾಗಿ ಸಿಗ್ತವೆ ಅಂತ ಗೊತ್ತಿದೆ. ಆದ್ರೆ ಅದ್ಯಾವುದನ್ನು ದೇವರ ಮುಂದೆ ಅವರು ವ್ಯಕ್ತಪಡಿಸಲಿಲ್ಲ. ಸ್ವಾಮಿ, ನಾವು ರಾತ್ರಿಯೆಲ್ಲ ಪ್ರಯಾಸ ಪಟ್ಟಿದ್ದು ಒಂದು ಮೀನು ಸಿಗಲಿಲ್ಲ, ಆದ್ರೆ ನಿನ್ನ ಮಾತಿನ ಮೇರೆಗೆ ನಾವು ಬಲೆಯನ್ನು ಬೀಸ್ತೇವೆ. ಕೆಲವು ಸಂದರ್ಭದಲ್ಲಿ ಪರಿಸ್ಥಿತಿಗಳನ್ನು ನೋಡಿ ನಾವು ಮಾತನಾಡಬಾರ್ದು. ನಿಜ, ಮೀನಿನ ಬೇಟೆ ಮಾಡೋದು ರಾತ್ರಿನೇ. ನಾವು ರಾತ್ರಿ ಎಲ್ಲ ಪ್ರಯಾಸ ಪಟ್ಟಿದ್ದೀವಿ, ಯಾಕೆಂದ್ರೆ ಮೀನಿನ ಬೇಟೆ ರಾತ್ರಿ ವೇಳೆಯಲ್ಲಿ ಮಾಡೋದು. ನಾವು ಬೆಳಗಿನ ಜಾವದಲ್ಲಿ ಮೀನಿನ ಬೇಟೆ ಮಾಡೋದಿಲ್ಲ. ಆದ್ರೆ ನಿನ್ನ ಮಾತಿನ ಮೇರೆಗೆ ನಾವು ಬೆಳಗಿನ ಜಾವದಲ್ಲಿ ಏನ್ ಮಾಡ್ತೇವೆ? ಈ ಹಗಲಿನ ವೇಳೆಯಲ್ಲಿ ಮೀನಿನ ಬೇಟೆ ಮಾಡ್ತೇವೆ ನಿನ್ನ ಮಾತಿನ ಮೇರೆಗೆ. ಕೆಲವು ಸಂದರ್ಭದಲ್ಲಿ ನಮ್ಮ ಜ್ಞಾನವೋ, ನಮಗಿರುವಂತ ಕಾರ್ಯಗಳು, ನಮಗಿರುವಂತ ವ್ಯಕ್ತಿಗಳು, ಇದು ಯಾವುದು ಕೆಲಸಕ್ಕೆ ಬರೋದಿಲ್ಲ. ದೇವರು ನಮ್ಮ ಜೀವಿತದಲ್ಲಿ ಏನು ಮಾಡ್ಬೇಕಂತ ಅನ್ಕೊಂಡಿರ್ತಾರೆ ಅದೇ ನೆರವೇರುವಂತದ್ದು.
ರಾತ್ರಿ ಎಲ್ಲ ಪ್ರಯಾಸ ಪಟ್ಟಿದ್ದೀವಿ, ಒಂದು ಮೀನು ಸಿಕ್ಲಿಲ್ಲ ಅಂತಂದ್ರು. ಸರಿ ದೇವರೇ, ನಿನ್ನ ಮಾತಿನ ಮೇರೆಗೆ ನಾವು ಬಲೆಯನ್ನು ಬೀಸ್ತೀವಿ ಅಂತ ಹೇಳಿದ್ರು. ಬಲೆಯನ್ನು ಬೀಸಿದ್ರು, ರಾಶಿ ರಾಶಿ ಮೀನುಗಳು ಸಿಕ್ತು. ಪೇತ್ರನಿಗೆ ಆಶ್ಚರ್ಯವಾಗೋಯ್ತು. ಪೇತ್ರನಿಗೆ ಆಶ್ಚರ್ಯವಾಗೋಯ್ತು. ಯಾಕೆ ಪೇತ್ರನಿಗೆ ಆಶ್ಚರ್ಯವಾಯಿತು ಅಂತಂದ್ರೆ, ಇತಿಹಾಸಕಾರರು ಹೇಳ್ತಾರೆ, ಅವರು ಹಿಡಿದಂತ ಮೀನುಗಳಲ್ಲಿ ಸುಮಾರು 54 ವಿವಿಧ ಜಾತಿಯ ಮೀನುಗಳಿತ್ತಂತೆ. ಅದನ್ನ ನೋಡಿ ಪೇತ್ರನಿಗೆ ಆಶ್ಚರ್ಯ ಆಯ್ತು. ಯಾಕೆ ಅಂತಂದ್ರೆ, ಹಗಲಿನ ವೇಳೆಯಲ್ಲಿ ಬೇಟೆ ಮಾಡೋದು ಸಾಮಾನ್ಯವಾಗಿ ಮೀನುಗಾರರು ಯಾವ ಕಾರಣಕ್ಕೂ ಬೇಟೆ ಮಾಡೋದಿಲ್ಲ. ಅಂಥದ್ರಲ್ಲಿ ಈ ಹಗಲಿನ ವೇಳೆಯಲ್ಲಿ ಬಲೆಯನ್ನು ಬೀಸಿದೀವಿ, ರಾಶಿ ರಾಶಿ ಮೀನುಗಳು ಸಿಕ್ಕಿದಾವೆ, ವಿವಿಧ 55 ವಿವಿಧ ಜಾತಿಯ ಮೀನುಗಳು ಸಿಕ್ಕಿದಾವೆ. ನಿಜ ಹೇಳ್ಬೇಕು ಅಂತಂದ್ರೆ ಈ ಮೀನುಗಳು ಇಲ್ಲಿ ಇದುವರೆಗೂ ನಾವು ಹಿಡದೇ ಇಲ್ಲ ಅಂತ. ಹಾಗಾದ್ರೆ ಈ ಮೀನುಗಳು ಎಲ್ಲಿಂದ ಬಂತು? ಈ ಪ್ರಾಂತದಲ್ಲಿ ಈ ರೀತಿಯಾದಂತ ಮೀನುಗಳನ್ನ ನಾವು ಯಾವತ್ತೂ ಹಿಡದೇ ಇಲ್ಲ. ಹಾಗಾದ್ರೆ ಇಂಥ ಮೀನುಗಳು ಎಲ್ಲಿಂದ ಬಂತು ಅಂತಂದ್ರೆ, ಯೇಸುವಿನ ಮಾತಿನ ಮೇರೆಗೆ ನೀನು ಬಲೆ ಬೀಸಿದಲ್ಲ, ಬೀಸಿದಂತ ಸಂದರ್ಭದಲ್ಲಿ ನಾಲ್ಕು ದಿಕ್ಕುಗಳಲ್ಲಿರುವಂತ ಮೀನುಗಳು ನೀವು ಬೀಸುವಂತ ಬಲೆಗಾಗಿ ಕಾಯ್ತಾ ಇತ್ತು. ಪೇತ್ರನೇ, ಈ ಮೀನುಗಳನ್ನ ನೋಡಿ ನೀನು ಆಶ್ಚರ್ಯಗೊಳ್ತಾ ಇದೆಯಲ್ಲ, ಈ ಮೀನುಗಳು ಇಲ್ಲಿಗೆ ಬರ್ಲಿಕ್ಕೆ ಕಾರಣ ಏನಂತ ಯೋಚನೆ ಮಾಡ್ತಿದ್ಯಲ್ಲ, ಯೇಸುವಿನ ಒಂದು ಮಾತಿಗೆ ಎಲ್ಲವೂ ಸಾಧ್ಯವಾಗುತ್ತೆ. ಇವತ್ತು ದೇವರ ಮಾತನ್ನು ಕೇಳಿಸ್ಕೊಳ್ತಿರುವಂತ ದೇವಜನರೇ, ದೇವರ ಒಂದು ಮಾತು ಸಾಕು ನಿಮ್ಮ ಜೀವಿತದಲ್ಲಿ ಅದ್ಭುತಗಳು ನಡೀಲಿಕ್ಕೆ. ದೇವರ ಒಂದು ಮಾತು ಸಾಕು ನಿಮ್ಮ ಜೀವಿತದಲ್ಲಿ ಆಶ್ಚರ್ಯಕರವಾದಂತ ಕಾರ್ಯಗಳು ನಡೀಲಿಕ್ಕೆ. ಯಾವಾಗ ಇದು ನಡೀತೋ, ಪೇತ್ರನ್ ಏನ್ ಹೇಳ್ತಾ ಇದ್ದ ನೋಡ್ರಿ. ಪೇತ್ರನ್ ಹೇಳದಂತ ಮಾತು ನನಗೆ ಆಶ್ಚರ್ಯ ಆಯ್ತು. ಅದು 8ನೇ ವಚನದಲ್ಲಿದೆ. ಸೀಮೋನ್ ಪೇತ್ರನು ಇದನ್ನು ಕಂಡು ಯೇಸುವಿನ ಮೊಣಕಾಲಿಗೆ ಬಿದ್ದು, ಸ್ವಾಮಿ, ನಾನು ಪಾಪಾತ್ಮನು, ನನ್ನನ್ನು ಬಿಟ್ಟು ಹೋಗಬೇಕು ಅಂದನು. ನೀವೇ ಯೋಚನೆ ಮಾಡ್ರಿ, ರಾಶಿ ರಾಶಿ ಮೀನುಗಳು ಸಿಕ್ಕಿದಾವೆ. ಅವನ ಜೀವನದ ಯಾವ ಅವಧಿಯಲ್ಲೂ ಕಾಣದೇ ಇರುವಂತ ಮೀನುಗಳನ್ನ ಅವನು ಕಂಡಿದ್ದಾನೆ. ದೊಡ್ಡ ಅದ್ಭುತ ಅವನ ಜೀವಿತದಲ್ಲಿ. ಅವನ ಜೀವಿತದಲ್ಲಿ ಕಂಡು ಕೇಳರಿಯದಂತ ವಿಸ್ಮಯ ಅದು. ರಾಶಿ ರಾಶಿ ಮೀನುಗಳು ಸಿಕ್ಕಿದಾವೆ, ಬಲೆ ಹರಿದು ಹೋಗುವಂತ ರೀತಿಯಲ್ಲಿ ಮೀನುಗಳು ಸಿಕ್ಕಿದಾವೆ. ಇಂಥ ಅದ್ಭುತ ನಡೆದಾಗ ಪೇತ್ರನು ಸಂತೋಷ ಪಡ್ತಾ ಇಲ್ಲ. ನಮ್ಮ ಜೀವಿತದಲ್ಲಿ ಏನಾರು ಅದ್ಭುತ ಆದ್ರೆ ನಾವು ಸಂತೋಷ ಪಡ್ತೇವೆ. ಆದ್ರೆ ಪೇತ್ರನು ಸಂತೋಷ ಪಡ್ತಾ ಇಲ್ಲ. ಪೇತ್ರನು ಹೇಳ್ತಿರೋದೇನು? ಸ್ವಾಮಿ, ನಾನು ಪಾಪಾತ್ಮನು, ನನ್ನನ್ನು ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದಾನೆ. ಯಾಕೆ? ಪೇತ್ರನ್ಗೆ ಚೆನ್ನಾಗಿ ಗೊತ್ತು, ಈ ಅದ್ಭುತ ನನ್ನ ಜೀವಿತದಲ್ಲಿ ನಡೆಯುವಷ್ಟು ಯೋಗ್ಯತೆ ನನಗಿಲ್ಲ. ನಾನು ಪಾಪಾತ್ಮನು, ನಾನು ಪಾಪ ಮಾಡುವಂತ ವ್ಯಕ್ತಿ, ನನ್ನ ಜೀವಿತದಲ್ಲಿ ಇಂಥ ಅದ್ಭುತಗಳು ನಡಿಲಿಕ್ಕೆ ಯಾವ ಯೋಗ್ಯತೆ ನನಗಿಲ್ಲ.
ದೇವರ ಮುಂದೆ ಮೊಣಕಾಲೂರಿ ಹೇಳ್ತಾ ಇದ್ದಾನೆ, ಸ್ವಾಮಿ ನಾನು ಪಾಪಾತ್ಮನು, ನನ್ನನ್ನು ನೀನು ಬಿಟ್ಟೋಗು. ಪೇತ್ರನೇ, ಯಾಕೆ ಈ ರೀತಿ ಹೇಳ್ತಾ ಇದೀಯಾ? ನಾನು ಪಾಪ ಮಾಡುವಂತ ವ್ಯಕ್ತಿ, ನಾನು ಪಾಪದಲ್ಲಿರುವಂತ ವ್ಯಕ್ತಿ, ನನ್ನ ಜೀವಿತದಲ್ಲಿ ಇಂಥ ಅದ್ಭುತ ನಡೀಲಿಕ್ಕೆ ನನಗೆ ಯೋಗ್ಯತೆ ಇಲ್ಲ. ಇವತ್ತು ನಮ್ಮ ಜೀವಿತದಲ್ಲಿ ಯಾವ್ದಾದ್ರು ಒಂದು ಅದ್ಭುತ ನಡೆದ ತಕ್ಷಣ ನಾವೇನ್ ಹೇಳ್ತೀವಿ? ಬಹಳ ಸಂತೋಷ ಪಡ್ತೀವಿ ನಾವು. ಅಯ್ಯೋ, ದೇವರು ನನ್ನನ್ನು ಆಶೀರ್ವದಿಸಿದ್ರು, ದೇವರು ನನಗೆ ಸಹಾಯ ಮಾಡಿದ್ರು, ದೇವರು ನನಗೆ ಇದನ್ನ ಕೊಟ್ರು ಅಂತ ಹೇಳ್ತೇವೆ. ನನ್ನ ಪ್ರಶ್ನೆ, ಒಂದು ಸಲ ಆಲೋಚನೆ ಮಾಡಿ, ಆ ಆಶೀರ್ವಾದ ನಿನಗೆ ಬರ್ಲಿಕ್ಕೆ ಆ ಯೋಗ್ಯತೆ ನಿನಗಿದೆಯಾ? ಆ ಆಶೀರ್ವಾದವನ್ನ ದೇವರಿಂದ ಹೊಂದ್ಕೊಳ್ಳಿಕ್ಕೆ ಆ ಯೋಗ್ಯತೆ ನಿನಗಿದೆಯಾ ಅಂತ ಒಂದು ಸಲ ನೀನು ಪರೀಕ್ಷೆ ಮಾಡ್ಕೋಬೇಕಲ್ವ? ಪೇತ್ರನು ತನ್ನನ್ನು ತಾನು ಪರೀಕ್ಷೆ ಮಾಡ್ಕೊಂಡ, ಇಂಥ ಅದ್ಭುತ ನನ್ನ ಜೀವಿತದಲ್ಲಿ ನಡೆಯುವಂತ ಯಾವ ಯೋಗ್ಯತೆ ನನಗಿಲ್ಲ, ನಾನು ಪರಿಶುದ್ಧನಲ್ಲ, ನಾನು ಒಳ್ಳೆ ವ್ಯಕ್ತಿ ಅಲ್ಲ, ನಾನು ಒಳ್ಳೆದನ ಮಾಡಿದಂಥ ವ್ಯಕ್ತಿ ಅಲ್ಲ, ನಾನು ಪಾಪಾತ್ಮನು, ನನ್ನ ಜೀವಿತದಲ್ಲಿ ಇಂಥ ಅದ್ಭುತ ನಡೀಲಿಕ್ಕೆ ಸಾಧ್ಯವೇ ಇಲ್ಲ, ಆದ್ರೂ ನಡೆದಿದೆ ಅಂತಂದ್ರೆ ಇದು ಅಸಾಧಾರಣವಾದಂಥ ಕಾರ್ಯ ಅಂತೇಳಿ ಆತನು ಯೇಸುವಿನ ಮುಂದೆ ಮೊಣಕಾಲೂರಿ, ಸ್ವಾಮಿ ನಾನು ಪಾಪಾತ್ಮನು, ನಾನು ಪಾಪ ಮಾಡಿದಂಥ ವ್ಯಕ್ತಿ, ನನ್ನ ಜೀವಿತದಲ್ಲಿ ಇಂಥ ಅದ್ಭುತ ನಡೀಲಿಕ್ಕೆ ಅವಕಾಶ ಇಲ್ಲ, ನೀನು ನನ್ನನ್ನು ಬಿಟ್ಟು ಹೋಗು. ಇವತ್ತು ನಮ್ಮ ಜೀವಿತದಲ್ಲಿ ಯಾವ್ದಾದ್ರೂ ಒಂದು ಅದ್ಭುತ ನಡೆದ್ಬಿಟ್ರೆ, ಓ ದೇವ್ರು ನನ್ನ ಪ್ರಾರ್ಥನೆ ಕೇಳಿದ್ರು, ಓ ದೇವ್ರು ನನ್ಗೆ ಹಂಗ್ ಮಾಡಿದ್ರು, ಓ ದೇವ್ರು ನಿನಗೆ ಹಿಂಗ್ ಮಾಡಿದ್ರು ಅಂತ ಹೇಳ್ತೀವಲ್ಲ, ಒಂದು ಸಲ ಕೂತ್ಕೊಂಡು ಆಲೋಚನೆ ಮಾಡಿದಿವ, ನಿಜವಾಗ್ಲೂ ಈ ಅದ್ಭುತ ನನ್ನ ಜೀವಿತದಲ್ಲಿ ನಡಿಲಿಕ್ಕೆ ಯೋಗ್ಯತೆ ನನಗಿದೆಯಾ ಅಂತ ಒಂದು ಸಲ ನಾವು ಆಲೋಚನೆ ಮಾಡಿದ್ವಿ. ಎಲ್ಲರ ಜೀವಿತದಲ್ಲಿ ಅದ್ಭುತ ನಡೆದ್ರೆ ಸಂತೋಷವಾಗಿ ಹೇಳ್ಕೊಳ್ತಾರ್ರಿ, ನನ್ನ ಜೀವಿತದಲ್ಲಿ ಹಂಗ ಅದ್ಭುತ ಆಯ್ತು, ನನ್ನ ಜೀವಿತದಲ್ಲಿ ಇಂಥ ಅದ್ಭುತ ಆಯ್ತು, ನನಗೆ ದೇವರು ಅದು ಕೊಟ್ರು ಇದು ಕೊಟ್ರು ಅಂತ ಹೇಳುವಾಗ ಪೇತ್ರನ ಜೀವಿತದಲ್ಲಿ ಎಂತ ದೊಡ್ಡ ಅದ್ಭುತ ನಡೀತಾ ಇದೆ, ಅವನು ಸ್ವಾಮಿ ನನ್ ಜೊತೆಲೇ ಇರು ಅಂತ ಹೇಳ್ತಾ ಇಲ್ಲ, ಸ್ವಾಮಿ ಓ ಸಂತೋಷ ಪಡ್ತಾ ಇಲ್ಲ, ಯೇಸು ನನ್ನ ಜೀವಿತದಲ್ಲಿ ಅದ್ಭುತ ಮಾಡ್ದಂತ ಸಂತೋಷ ಪಡ್ತಾ ಇಲ್ಲ, ಅವನು ದುಃಖ ಪಡ್ತಾ ಇದ್ದಾನೆ. ನಾನು ಪಾಪಾತ್ಮನು ದೇವರೇ, ನಾನು ಪಾಪಾತ್ಮನು, ನಾನು ಪಾಪಾತ್ಮನು, ನನ್ನ ಜೀವಿತದಲ್ಲಿ ಇಂಥ ಅದ್ಭುತ ನಡೀಲಿಕ್ಕೆ ನನಗೆ ಯಾವ ಯೋಗ್ಯತೆ ಇಲ್ಲ, ನಾನು ಪಾಪಾತ್ಮನು, ನನ್ನನ್ನು ಬಿಟ್ಟೋಗಿ ಎಂಬುದಾಗಿ ಹೇಳ್ತಾ ಇದ್ದಾನೆ. ಇವತ್ತು ನಿನ್ನ ಜೀವಿತದಲ್ಲಿ ದೇವರು ನಿನ್ಗೊಂದು ಉದ್ಯೋಗ ಕೊಟ್ಟಿದಾರಲ್ಲ, ನಿಜವಾಗ್ಲೂ ಆ ಯೋಗ್ಯತೆ ನೀನ್ ಪಡ್ಕೊಂಡಿದೀಯ? ದೇವ್ರು ನಿಂಗೊಂದು ಒಳ್ಳೆ ಮನೆ ಕೊಟ್ಟಿದಾರಲ್ಲ, ನಿಜವಾಗ್ಲೂ ನೀನ್ ಅದಕ್ಕೆ ಅರ್ಹನ? ದೇವ್ರು ನಿನ್ಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟಿದಾರಲ್ಲ, ನಿಜವಾಗ್ಲೂ ಅದಕ್ಕೆ ನೀನ್ ಪಾತ್ರನ? ಇವತ್ತು ನಿನ್ನ ಕುಟುಂಬ ಇಷ್ಟು ಸಂತೋಷವಾಗಿದೆ, ಇವತ್ತು ನಿನ್ನ ಜೀವಿತ ಇಷ್ಟು ಚೆನ್ನಾಗಿದೆ, ಇವತ್ತು ನೀನು ಇಷ್ಟು ಸಂತೋಷವಾಗಿ ಜೀವಿಸ್ತಾ ಇದೀಯಾ ಅಂತಂದ್ರೆ, ಒಳ್ಳೆ ಸೇವೆಯನ್ನ ದೇವ್ರು ನಿನಗೆ ಕೊಟ್ಟಿದ್ದಾರೆ ಅಂತಂದ್ರೆ ಯೋಗ್ಯತೆ ನಿನಗಿದೆಯಾ? ನಿಜವಾಗ್ಲೂ ಯೋಗ್ಯತೆ ಉಳ್ಳವನಾಗಿ ಪಡ್ಕೊಂಡಿದೀಯಾ?
ಪೇತ್ರನಿಗೆ ಚೆನ್ನಾಗಿ ಗೊತ್ತು, ನಾನು ಯೋಗ್ಯನಲ್ಲ, ನನ್ನ ಜೀವಿತದಲ್ಲಿ ಇಂಥ ಅದ್ಭುತ ನಡೀಲಿಕ್ಕೆ ಯಾವ ಯೋಗ್ಯತೆ ನನಗಿಲ್ಲ, ಆದ್ರೂ ನಡೆದಿದೆ, ನಾನು ಪಾಪಾತ್ಮ ದೇವರೇ. ತನ್ನ ತಪ್ಪುಗಳನ್ನು ಒಪ್ಕೊಳ್ತಾ ಇದ್ದಾನೆ. ನಮ್ಮ ಜೀವಿತದ ಅದ್ಭುತಗಳನ್ನು ನಡೆದಾಗ ಒಂದು ಸಲ ಯೋಚನೆ ಮಾಡೋಣ, ಇದಕ್ಕೆ ನಾನು ಅರ್ಹನ, ಇದಕ್ಕೆ ನಾನು ಯೋಗ್ಯನ? 10 ಜನರಿಗೆ ಹೇಳ್ತೀವಿ, ನಮ್ಮ ಜೀವಿತದಲ್ಲಿ ಏನಾದ್ರು ಅದ್ಭುತ ಆಗ್ಬಿಟ್ರೆ ದೇವ್ರು ನನಗೆ ಹಂಗ್ ಮಾಡಿದ್ರು, ದೇವ್ರು ನನ್ನ ಪ್ರಾರ್ಥನೆ ಕೇಳಿದ್ರು, ದೇವ್ರು ನನಗೆ ಹಂಗ್ ಮಾಡಿದ್ರು, ದೇವ್ರು ನನಗೆ ಹಿಂಗ್ ಮಾಡಿದ್ರು ಅಂತ. ನೀವು ಸಂತೋಷ ಪಡಿ, ಬೇಡ ಅಂತ ನಾನು ಹೇಳಲ್ಲ. ಒಂದು ಕೋಣೆ ಒಳಗೆ ಹೋಗಿ ಬಾಗಿಲು ಹಾಕೊಂಡು ದೇವರ ಹತ್ರ ಕೇಳಿ, ದೇವರೇ ಇದಕ್ಕೆ ನಾನು ಯೋಗ್ಯನ? ನೀನು ಕೊಟ್ಟಿರೋ ಉದ್ಯೋಗಕ್ಕೆ ನಾನು ಯೋಗ್ಯನ? ನನಗೆ ಕೊಟ್ಟಿರುವಂತ ಈ ವಿದ್ಯಾಭ್ಯಾಸಕ್ಕೆ ನಾನು ಯೋಗ್ಯನ? ನೀನು ನನಗೆ ಕೊಟ್ಟಂತ ಮನೆ, ನೀನು ನನಗೆ ಕೊಟ್ಟಂತ ಆಸ್ತಿ ಪಾಸ್ತಿಗಳು, ನೀನು ಕೊಟ್ಟಂತ ಸಂತತಿ, ನೀನು ನನಗೆ ಕೊಟ್ಟಂತ ಈ ಪರಿವಾರ, ಈ ಕುಟುಂಬ, ಇದಕ್ಕೆಲ್ಲ ಯೋಗ್ಯನ ನಾನು? ಇದಕ್ಕೆ ಅರ್ಹತೆ ಉಳ್ಳವನ ನಾನು ಅಂತ ಒಂದು ಸಲ ನೀನು ಕೋಣೆ ಒಳಗೆ ಹೋಗಿ ಮೊಣಕಾಲೂರಿ ಆತನ ಪಾದ ಸನ್ನಿಧಿಲಿ ನೀನು ಮೊಣಕಾಲು ಹಾಕುವಾಗ ನಿಜವಾಗ್ಲೂ ಹೇಳ್ತಾನೆ, ನಿನ್ನ ಜೀವಿತದಲ್ಲಿ ನೀನು ಹೊಂದಿದ್ದು ನಿನ್ನ ಯೋಗ್ಯತೆ ನಿಮಿತ್ತವಾಗಿ ಅಲ್ಲ, ಅದು ದೇವರ ಉಚಿತಾರ್ಥವಾದಂಥ ಕೃಪೆಯ ನಿಮಿತ್ತ ನೀನು ಹೊಂದ್ಕೊಂಡಿರುವುದು. ಅದು ನಿನಗೆ ನೆನಪಿರ್ಲಿ. ಎಲ್ಲರ ಜೀವಿತದಲ್ಲಿ ಅದ್ಭುತಗಳಾದ್ರೆ ಸಂತೋಷವಾಗಿ ಹೇಳ್ಕೊಳ್ತೀವಿ, ಆದ್ರೆ ಪೇತ್ರನ ಜೀವಿತದಲ್ಲಿ ಅದ್ಭುತ ನಡೀತು, ಆದ್ರೆ ಅವನು ಏನ್ ಹೇಳ್ತಾ ಇದ್ದಾನೆ? ನಾನು ಪಾಪಾತ್ಮನ ದೇವರೇ, ನನ್ನ ಜೀವಿತದಲ್ಲಿ ಇಂಥ ಅದ್ಭುತ ಈ ಪಾಪಾತ್ಮನ ಜೀವಿತದಲ್ಲಿ ನಡೆದಿದ್ದೆ ಆಶ್ಚರ್ಯ, ನಾನು ಪಾಪಾತ್ಮ, ನನ್ನನ್ನು ಬಿಟ್ಟು ಹೋಗಂತ ಹೇಳ್ತಾ ಇದ್ದಾನೆ. ಇವತ್ತು ನನ್ನ ಪ್ರಶ್ನೆ, ನಿನ್ನ ಜೀವಿತದಲ್ಲಿ ಏನೇನೆಲ್ಲ ಹೊಂದ್ಕೊಂಡಿದೆಯಲ್ಲ ಅದು ನಿನ್ನ ಯೋಗ್ಯತೆ ಮೇಲೆ ಹೊಂದ್ಕೊಂಡಿದ್ಯಾ? ಅದಕ್ಕೆ ನೀನು ಅರ್ಹನ? ಅದಕ್ಕೆ ನಿಜವಾಗ್ಲೂ ನಿನಗೆ ಅದಕ್ಕೆ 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 ನೀನು ಎಲಿಜಿಬಲ್ ಇರುವಂತ ವ್ಯಕ್ತಿನ ಯೋಚನೆ ಮಾಡ್ಬೇಕು ನಾವು. ದೇವರು ಎಲ್ಲವನ್ನ ಕೊಟ್ಟಿದ್ದಾರಂತ ಅನುಭವಿಸೋದಲ್ಲ, ದೇವರ ಸನ್ನಿಧಿಯಲ್ಲಿ ಯೋಚನೆ ಮಾಡ್ಬೇಕು, ನಿಜವಾಗ್ಲೂ ಇದಕ್ಕೆ ನಾನು ಅರ್ಹನ ದೇವರೇ, ನಿಜವಾಗ್ಲೂ ನಾನು ಇದಕ್ಕೆ ಯೋಗ್ಯನ ಅಂತ ದೇವರ ಸನ್ನಿಧಿಯಲ್ಲಿ ನಾವು ಕೇಳ್ಬೇಕು. ಪೇತ್ರನ ಜೀವಿತ ನಡೆದಂತ ವಿಸ್ಮಯಕ್ಕೆ ಅವನು ಆಶ್ಚರ್ಯಗೊಂಡು, ನನ್ನ ಜೀವಿತದಲ್ಲಿ ಇಂಥ ಅದ್ಭುತ ನಡಿಬಾರ್ದಿತ್ತಲ್ಲ, ನಡೆದಿದೆ, ನಾನು ಪಾಪಾತ್ಮ, ನಾನು ಪಾಪಿ, ನನ್ನ ಜೀವಿತದಲ್ಲಿ ಇಂಥ ಅದ್ಭುತ ನಡಿಬಾರ್ದಿತ್ತು, ನಡೆದಿದೆ. ಹಾಗಾದ್ರೆ ಇವತ್ತು ನಿಮ್ಮ ಜೀವಿತದಲ್ಲಿ ನಡೆದಂಥ ಅದ್ಭುತಗಳ ವಿಚಾರದಲ್ಲಿ ಸಂತೋಷ ಪಡ್ತಿದ್ದೀರಾ, ಅಥವಾ ದೇವರ ಸನ್ನಿಧಿಯಲ್ಲಿ ಮೊಣಕಾಲು ಹಾಕಿ ದೇವರೇ ನಾನು ಎಷ್ಟರವನು ಅಂತ ಕೇಳ್ತಾ ಇದ್ದೆ. ನಾನು ಎಷ್ಟರವನು ದೇವರೇ, ನಾನು ನನ್ನ ಮನೆಯವರು ಎಷ್ಟರವರು, ಈ ಆಶೀರ್ವಾದಗಳನ್ನ ನಾವು ಅನುಭವಿಸ್ಲಿಕ್ಕಂತ ದೇವರ ಸನ್ನಿಧಿಯಲ್ಲಿ ಆತನ ಪಾದ ಸನ್ನಿಧಿಯಲ್ಲಿ ಮೊಣಕಾಲು ಹಾಕಿದ್ದೀರಾ? ಪ್ರಿಯರೇ, ನಿಮ್ಮ ಜೀವಿತದಲ್ಲಿ ದೇವರ ಅದ್ಭುತಗಳನ್ನು ಮಾಡ್ತಾನೆ, ಅತಿಶಯಗಳನ್ನು ಮಾಡ್ತಾನೆ. ಒಂದು ಸಲ ಆಲೋಚನೆ ಮಾಡ್ರಿ, ಅದಕ್ಕೆ ನಾವು ಯೋಗ್ಯರ ಅಂತ. ನಿಜವಾಗ್ಲೂ ನಾವು ಯೋಗ್ಯರಲ್ಲ, ದೇವರ ಉಚಿತಾರ್ಥ ಕೃಪೆಯಿಂದ ಅದು ನಮಗೆ ಲಭಿಸಿದೆ, ಅದನ್ನು ನಾವು ಅನುಭವಿಸ್ತಾ ಇದ್ದೀವಿ. ನಾವು ಯಾವಾಗಲೂ ದೇವರಿಗೆ ಕೃತಜ್ಞತೆ ಉಳ್ಳವರಾಗಿರ್ಬೇಕು. ದೇವರಿಗೆ ಅಸಾಧ್ಯವಾದಂಥದ್ದು ಯಾವುದೂ ಇಲ್ಲ. ನಮ್ಮ ಜೀವಿತಗಳಲ್ಲಿ ಎಲ್ಲವನ್ನ ಮಾಡ್ತಾನೆ, ಆತನ ಅದ್ಭುತಗಳನ್ನು ಮಾಡುವಂಥ ದೇವರು ನಮ್ಮ ಜೀವಿತಗಳಲ್ಲಿ. ಆದರೆ ನಾವು ಕೃತಜ್ಞತೆ ಉಳ್ಳವರಾಗಿ ಆತನಿಗೆ ಪ್ರಿಯ ಮಕ್ಕಳಾಗಿ ಈ ಲೋಕದಲ್ಲಿ ಜೀವಿಸಬೇಕನ್ನೋದು ದೇವರ ಉದ್ದೇಶ.
ಇವತ್ತು ಈ ಮಾತನ್ನು ಕೇಳಿಸ್ಕೊಂಡಂತ ದೇವರ ಮಗುವೆ, ದೇವರ ಮಕ್ಕಳೇ, ನಾನು ಒಂದು ಮಾತನ್ನು ಕಡೆದಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿನ್ನ ಜೀವಿತದಲ್ಲಿ ಅದ್ಭುತಗಳು ನಡೀತಿದೆಯಲ್ಲ, ಅದಕ್ಕೆ ನೀನು ಯೋಗ್ಯನ? ಒಂದು ಸಲ ನೀನನ್ನು ಪರೀಕ್ಷೆ ಮಾಡಿಕೊಂಡ್ರೆ ನಿನ್ನ ಕಣ್ಣಿನಿಂದ ಕಣ್ಣೀರು ಬರದೆ ಅದು ನಿಲ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತಂದ್ರೆ ಯೋಗ್ಯತೆ ಇಲ್ಲದ ನಮಗೆ ದೇವರು ಎಲ್ಲವನ್ನ ಮಾಡಿದ್ದಾರೆ. ಹಾಗಾದ್ರೆ ದೇವರಿಗೆ ಅಸಾಧ್ಯವಾದ ಇಲ್ಲ, ದೇವರು ಎಲ್ಲವನ್ನ ಮಾಡ್ತಾರೆ, ದೇವರು ಎಲ್ಲವನ್ನ ಮಾಡ್ತಾರೆ. ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾಗಿರುವಂಥ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಯೋಗ್ಯತೆ ಇಲ್ಲದೆ ಇರುವಂಥ ನಮ್ಮ ಜೀವಿತಗಳಲ್ಲಿ ನೀನು ಎಲ್ಲವನ್ನ ಮಾಡ್ತೀಯ. ನೀನು ಅದ್ಭುತಗಳನ್ನು ಮಾಡುವಂಥ ದೇವರ, ಅತಿಶಯಗಳನ್ನು ಮಾಡುವಂಥ ದೇವರ, ಮಹತ್ ಕಾರ್ಯಗಳನ್ನು ಮಾಡುವಂಥ ದೇವರಾಗಿದೆ ಸ್ವಾಮಿ. ಪೇತ್ರನ ಜೀವಿತದಲ್ಲಿ ಯೋಗ್ಯತೆ ಇಲ್ಲದೆ ಹೋದ್ರು ಅಂತ ಅದ್ಭುತವನ್ನು ಅವನು ಕಣ್ಣಾರೆ ಕಂಡನಲ್ಲ. ನಮ್ಮ ಜೀವಿತಗಳಲ್ಲಿ ಅಷ್ಟೇ ದೇವರ, ನಾವು ಯೋಗ್ಯರಲ್ಲ, ಆದ್ರೂ ನಮ್ಮ ಜೀವಿತಗಳಲ್ಲಿ ಅದ್ಭುತಗಳನ್ನ ಮಾಡ್ತಾ ಇದ್ದೀಯ. ನಿನ್ನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇವತ್ತು ಕೇಳಿದಂತೆ ಈ ಮಾತುಗಳು ನಮ್ಮಲ್ಲಿ 100ರಷ್ಟು ಫಲದಾಯಕವಾಗಿರಲಿ. ಈ ಮಾತುಗಳು ನಮಗೆ ಆಶೀರ್ವಾದದಾಯಕವಾಗಿರಲಿ. ಈ ಮಾತನ್ನು ಕೇಳುವಂತ ಪ್ರತಿ ವ್ಯಕ್ತಿಗಳ ಜೀವಿತದಲ್ಲಿ ಅದ್ಭುತಗಳು ನಡೆಯಲಿ ಯೇಸುವಿನ ನಾಮದಲ್ಲಿ. ದೇವರೇ, ಅವರು ಆಲೋಚನೆ ಮಾಡಲಿ, ಇಂಥ ಅದ್ಭುತಗಳ ಜೀವಿತ ನಡೀತಿದೆಲ್ಲ, ನಾನು ಯೋಗ್ಯನ, ದೇವರಿಗೆ ಎಷ್ಟು ಕೃತಜ್ಞತೆ ಉಳ್ಳವನಾಗಿರ್ಬೇಕನ್ನೋ ಒಂದು ಕರ್ತನ ಅರಿವು ಅವ್ರಿಗೆ ಉಂಟಾಗಲಿ ಎಂಬುದಾಗಿ ಪ್ರಾರ್ಥಿಸ್ತಾನೆ. ದೊಡ್ಡ ಕಾರ್ಯಗಳನ್ನು ಮಾಡು, ನೀನು ಮಾತ್ರ ಮಹಿಮೆ. ಒಂದು ಪ್ರಾರ್ಥನೆ ಕೇಳಿದ್ದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬಿಡಿ ಹೊಂದಿಕೊಂಡಿದ್ದೇವೆ ಜೀವವುಳ್ಳ ಪರಮ ತಂದೆಯೇ, ಆಮೆನ್. Praise Lord. ದೇವರು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಧಾರಾಳವಾಗಿ ಅನುಗ್ರಹಿಸಲಿ. ಆಮೆನ್.